Audio Jungle.
Tractor ಅನ್ನು ರಸ್ತೆಗೆ ತರುವ ಮುಂಚೆ ಟ್ರ್ಯಾಕ್ಟರ್ ಚಕ್ರಕ್ಕೆ ಮೆತ್ತಿಕೊಂಡಿರುವ ಮಣ್ಣನ್ನು ತೆಗೆಯುವುದನ್ನು ಮರೆಯಬಾರದು. ರೈತರು ತಮ್ಮ ಜಮೀನು ಉಳಿಮೆ ಮಾಡಿದ ನಂತರ ಟ್ರ್ಯಾಕ್ಟರ್ ಅನ್ನು ರಸ್ತೆಗೆ ತರುವ ಮುಂಚೆ ಟ್ರ್ಯಾಕ್ಟರ್ ಚಕ್ರಕ್ಕೆ ಮೆತ್ತಿಕೊಂಡಿರುವ ಮಣ್ಣನ್ನು ತೆಗೆಯುವುದನ್ನು ಮರೆಯಬಾರದು. ಯಾಕಂದ್ರೆ ಟ್ರ್ಯಾಕ್ಟರ್ ಚಕ್ರದ ಮಣ್ಣು ರಸ್ತೆಯ ಮೇಲೆ ಬಿದ್ದು ಬೈಕ್ ಸವಾರರ ಜೀವಕ್ಕೆ ಕುತ್ತಾಗಿ ಪರಿಣಮಿಸುತ್ತಿದೆ. ಈ ವರ್ಷದ ಮುಂಗಾರು ಮಳೆಯು ರೈತರ ಮುಖದಲ್ಲಿ ಹರ್ಷವನ್ನುಂಟು ಮಾಡಿದ್ದು, ಬಿತ್ತನೆ ಕಾರ್ಯದ ಚಟುವಟಿಕೆಯಲ್ಲಿ ರೈತರು ತಮ್ಮನ್ನು ತಾವೇ ತೊಡಗಿಸಿಕೊಂಡಿದ್ದಾರೆ. ಮಳೆಗಾಲದಲ್ಲಿ ರೈತರ ಜಮೀನುಗಳಲ್ಲಿ ಟ್ರ್ಯಾಕ್ಟರ್ನಿಂದ ಕೆಲಸ ಮುಗಿಸಿದ ನಂತರ ಟ್ರ್ಯಾಕ್ಟರ್ ಅನ್ನು ರಸ್ತೆಗೆ ತೆಗೆದುಕೊಂಡು ಹೋಗುವ ಪೂರ್ವದಲ್ಲಿ ಟ್ರ್ಯಾಕ್ಟರ್ ಚಕ್ರದಲ್ಲಿಯ ಮಣ್ಣನ್ನು ತೆಗೆಯಬೇಕೆಂದು ಟ್ರ್ಯಾಕ್ಟರ್ ನಡೆಸುವ ಡ್ರೈವರ್ ಹಾಗೂ ರೈತರು ಗಮನವಹಿಸಬೇಕು. ಟ್ರ್ಯಾಕ್ಟರ್ ಚಕ್ರಕ್ಕೆ ಸಿಲುಕಿದ ಮಣ್ಣು ರಸ್ತೆಗೆ ಬಿದ್ದು ಬೈಕ್ ಸವಾರರು ತಮ್ಮ ಜೀವವನ್ನೇ ಕಳೆದುಕೊಂಡ ಉದಾಹರಣೆಗಳು ಸಾಕಷ್ಟು ಇವೆ. ಅಷ್ಟೇ ಅಲ್ಲದೆ ಕೈ ಕಾಲು ಮುರಿದುಕೊಂಡು ದವಾಖಾನೆಗೆ ದಾಖಲಾಗಿರುವ ಪ್ರಕರಣಗಳು ಸಾಕಷ್ಟಿವೆ. ಪ್ರತಿಯೊಬ್ಬ ರೈತರು ಮಾನವೀಯತೆಯಿಂದ ನಡೆದುಕೊಂಡಾಗ ಒಂದು ಜೀವವನ್ನಾದರೂ ಉಳಿಸಿದಂತಾಗುತ್ತದೆ. ರೈತರು ತಮ್ಮ ಜಮೀನಿನ ಕೆಲಸ ಮುಗಿದ ನಂತರ ರಸ್ತೆಗೆ ಬರುವ ಮುಂಚೆ ಟ್ರ್ಯಾಕ್ಟರ್ ಚಕ್ರದ ಮಣ್ಣು ತೆಗೆಯುವುದನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಜಮೀನಿನಲ್ಲಿನ ಕೆಸರು ಮಿಶ್ರಿತ ಮಣ್ಣು ರಸ್ತೆಯ ಮೇಲೆ ಬೀಳುವುದರಿಂದ ಅಪಘಾತಗಳಾಗಿ ಎಷ್ಟೋ ಕುಟುಂಬಗಳು ಬೀದಿಗೆ ಬಂದಿವೆ. ಇಂತಹ ಅಹಿತಕರ ಘಟನೆಗಳಾಗದಂತೆ ಮುಂಜಾಗ್ರತೆ ವಹಿಸಬೇಕೆಂಬುದು ಪುಲಿಗೆರೆ ನ್ಯೂಸ್ ಟಿವಿ ಚಾನೆಲ್ ಕೋರಿಕೆ ಮತ್ತು ಮನವಿಯಾಗಿದೆ. Somanna Yattinahalli, Puligere news T V channel, Gadag.
ভাই, ঠিক আছে সব। ইস।